ಏಳ್ಕೊಳ್ಳದ Yellamma, ರೇಣುಕಾದೇವಿ, ಎಕ್ಕಮ್ಮ ಅಂತೇಳಿ ವಿಧ ವಿಧ ಹೆಸರುಗಳಿಂದ ಕರೆಸಿಕೊಂಡಂಥ ಸವದತ್ತಿ ಎಲ್ಲಮ್ಮ ಅಂತೇಳಿ ಖ್ಯಾತಿಯನ್ನು ಪಡೆದಂಥ ಉತ್ತರ ಕರ್ನಾಟಕದ ಶಕ್ತಿ ದೇವತೆನೇ ಅಂತ ಹೇಳ್ಬೋದು. ಅಂತಹ ದೇವಿ ಎಲ್ಲಮ್ಮನ ಬಗ್ಗೆ ನಾವು ಈ ವಿಡಿಯೋದೊಳಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಅದಕ್ಕಿಂತ ಮೊದಲ ಲಕ್ಷ್ಮಣ ತೆಲಗಾವಿ ಸಂಪಾದನೆಯೊಳಗ ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಗೌರವ ಸಂಪುಟ ಸಂಶೋಧನಾ ಗ್ರಂಥವನ್ನ ಹೊರಗೆ ತಂದಾರ. ಅದರೊಳಗ ಅನೇಕ ಲೇಖನಗಳದಾವು ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗ. ಅದರೊಳಗೆ ಒಂದು ಲೇಖನ ಅದ, ಡಾಕ್ಟರ್ ಕೆ ಜಿ ಗುರುಮೂರ್ತಿ ಅನ್ನೋರು ಬರೀತಾರ, ಶ್ರೀ ರೇಣುಕಾ ಎಲ್ಲಮ್ಮನ ಸಾಂಪ್ರದಾಯದಲ್ಲಿ ಸಾಂಕೇತಿಕತೆ ಅಂತ ಲೇಖನ. ಈ ಲೇಖನ ಬಹಳಷ್ಟು ದೀರ್ಘವಾಗ್ಯದ. ಆ, ಒಂದೇ ಎಪಿಸೋಡ್ ಒಳಗ ಈ ಎಲ್ಲ ಲೇಖನದ ತಾತ್ಪರ್ಯವನ್ನ ನಿಮ್ಗೆ ತಿಳಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಅದಕ್ಕಾಗಿ ಎಪಿಸೋಡ್ಗಳನ್ನ ಮಾಡಿ, ಇದು ಮೊದಲನೇ ಎಪಿಸೋಡ, ಎಷ್ಟು ಎಪಿಸೋಡ್ಗಳು ಆಗ್ತಾವೋ ಅಂತ ಗೊತ್ತಿಲ್ಲ, ಎರಡ್ ಮೂರು ಆಗ್ಬೋದು. ಇವತ್ತು ನಾನು ಶುರು ಮಾಡಿದ್ದು ಮೊದಲನೇ ಎಪಿಸೋಡ್. ಇಲ್ಲಿಂದ ಎಲ್ಲಮ್ಮನ ಕುರಿತಾಗಿ ಪರಿಚಯವನ್ನ, Yellamma ಅಂತ ಹೆಸರು ಹೆಂಗ್ ಬಂತು, ಆ, ಮತ್ತೆ ಎಲ್ಲಮ್ಮನ ತಂದೆ ಯಾರು, ಎಲ್ಲಮ್ಮನ ಗಂಡ ಯಾರು, ಎಲ್ಲಮ್ಮನ ಮಗ ಯಾರು, ಪರಶುರಾಮ ಯಾರು, ಜಮದಗ್ನಿ ಯಾರು, ಮಾತಂಗಿ ಯಾರು, ಇವೆಲ್ಲ ಯಾವ ರೀತಿ ಉಟ್ಕೊಂಡು ಇದರ ಸುತ್ತ ಸುತ್ತಕೊಂಡಿರುವಂತ ಐತಿಹ್ಯಗಳು ಏನು, ಅನೇಕ ಐತಿಹ್ಯಗಳನ್ನ ಈ ಲೇಖನದಲ್ಲಿ ಡಾಕ್ಟರ್ ಕೆ ಜಿ ಗುರುಮೂರ್ತಿ ಅವರು ಉದಾರೀಕರಿಸ್ತಾರ. ಹಿಂಗಾಗಿ ಈ ಲೇಖನವನ್ನ ಇವತ್ತಿನಿಂದ ನಾನು ಶುರು ಮಾಡ್ತೇನೆ. ಎಲ್ಲರೂ ಸೇರಿ ನಾವು ಎಲ್ಲಮ್ಮನ ಇತಿಹಾಸವನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಅವ್ರು ಬರೀಲಿಕ್ಕೆ ಶುರು ಮಾಡ್ತಾರ, ಧಾರ್ಮಿಕ ಸಂಪ್ರದಾಯದೊಳಗೆ ಬಳಸಲಾದ ಸಾಂಕೇತಿಕತೆಯನ್ನ ಅಭ್ಯಾಸ ಮಾಡೋದ ಈ ಲೇಖನದ ಉದ್ದೇಶ ಅಂತ. ಇದಕ್ಕ ಶ್ರೀ ರೇಣುಕಾ ಎಲ್ಲಮ್ಮನ ಧಾರ್ಮಿಕ ಸಂಪ್ರದಾಯದೊಳಗಿರುವಂತ ಐತಿಹ್ಯಗಳೊಳಗ ಕಂಡುಬರೋ ಸಾಂಕೇತಿಕ ವಿಚಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಧಾರ್ಮಿಕ ಸಂಪ್ರದಾಯದೊಳಗಿರುವ ಸಾಂಕೇತಿಕತೆಯನ್ನ ತಿಳ್ಕೊಳ್ಳಿಕ್ಕೆ ದೇವರ ವಿಗ್ರಹ, ದೇವಸ್ಥಾನದ ರಚನಾ ವಿನ್ಯಾಸ, ಪವಿತ್ರ ವಸ್ತುಗಳು, ಪ್ರಚಾರದೊಳಗಿರುವಂತ ಆಚಾರಗಳು ಮತ್ತು ಐತಿಹ್ಯಗಳನ್ನ ಅಭ್ಯಾಸ ಮಾಡೋದು ಅವಶ್ಯಕತೆನ. ಆದ್ರ ಸ್ಥಳಾಭಾವದ ಕಾರಣದಿಂದ ಈ ಲೇಖನದೊಳಗ ಅವರು ಕೇವಲ ಐತಿಹ್ಯಗಳನ್ನ ಮಾತ್ರ ತೆಗೆದುಕೊಂಡಾರ. ಈ ಅಭ್ಯಾಸಕ್ಕ ಮಾನವಶಾಸ್ತ್ರದೊಳಗ ನಾಗರಿಕತೆಗಳ ಅಭ್ಯಾಸಕ್ಕೆ ಬಳಸಲಾದ ಸಂಶೋಧನಾ ತಂತ್ರಗಳನ್ನ, ಸಾಧನಗಳನ್ನ ಬಳಸಿದಾರ. ಅಲ್ಲದ ಈ ಕ್ಷೇತ್ರದ ಅಭ್ಯಾಸದೊಳಗ ಬರೋ ಕೆಲವೊಂದು ಸಂಶೋಧನಾತ್ಮಕ ಕೊರತೆಯಿಂದಾಗಿ ಈ ಧಾರ್ಮಿಕ ಸಂಪ್ರದಾಯಕ್ಕೆ ಸೇರಿದ ವ್ಯಕ್ತಿಗಳನ್ನ ಸಂದರ್ಶನ ಮಾಡಿ ಐತಿಹ್ಯಗಳನ್ನ ಅರ್ಥ ಮಾಡಿಕೊಂಡು ಮಾಹಿತಿಯನ್ನ ಪಡ್ಕೊಂಡು ಇದಕ್ಕೆ ಸಂಶೋಧಕನ ದೃಷ್ಟಿಯಿಂದ ವಿವರಣೆ ಕೊಡ್ತಾರೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನೊಳಗಿರುವಂತ ಪರಸಗಡ ಅನ್ನುವಂತ ಊರು. ಈ ಹೆಸರಿನ ಗುಡ್ಡದ ಮ್ಯಾಲಿರುವಂತ ಶ್ರೀ ರೇಣುಕಾ Yellamma ಶಕ್ತಿ ದೇವತೆ ಕ್ಷೇತ್ರ ಪ್ರಸಿದ್ಧವಾಗಿದೆ. ಈ ಪರಸಗಡದ ಗುಡ್ಡದ ಮ್ಯಾಲಿರುವಂತ ರೇಣುಕಾ Yellamma ಶಕ್ತಿ ದೇವತೆ ಕ್ಷೇತ್ರ ಅಂತೇಳಿ ಪ್ರಸಿದ್ಧಿಯನ್ನು ಪಡೆದದ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಮತ್ತು ಆಂಧ್ರ ಪ್ರದೇಶದೊಳಗೂ Yellamma, ರೇಣುಕಾ ಈ ಹೆಸರಿನ ಅನೇಕ ಕ್ಷೇತ್ರಗಳು ಕಾಣ್ತಾವ. ಇವೆಲ್ಲಾನು ಒಟ್ಟಾರೆ ರೇಣುಕಾ ಸಂಪ್ರದಾಯಕ್ಕೆ ಸೇರ್ಯಾವು. ಆದ್ರ ಈ ಕ್ಷೇತ್ರದೊಳಗಿರುವ ಸಂಪ್ರದಾಯವನ್ನ ಪ್ರತ್ಯೇಕವಾಗಿ ಕಂಡುಕೊಳ್ಳಿಕ್ಕೆ ಇದನ್ನ ಹತ್ತಿರದೊಳಗಿರುವಂತ ಸವದತ್ತಿ ಪಟ್ಟಣಕ್ಕೆ ಸಂಬಂಧ ಹಚ್ಚಿ ಸವದತ್ತಿ ಎಲ್ಲಮ್ಮ ಕ್ಷೇತ್ರ ಅಂತೇಳಿ ಹೇಳೋದು ಭಕ್ತರೊಳಗ ರೂಢಿ ಆಗ್ಯದ. ಈ ನಾಡಿನೊಳಗ ಶಕ್ತಿ ದೇವತೆಗಳ ಅನೇಕ ಕ್ಷೇತ್ರಗಳದಾವ. ಇವುಗಳೊಳಗ ಸೊನ್ನಲಿಗೆ ಪಾರ್ವತಿ ದೇವಿ, ಸಿರಸಂಗಿ ಕಾಳಮ್ಮ, ಸವದತ್ತಿ ಜೋಗುಳಮ್ಮ ಅಂದ್ರ ಜೋಗುಳಬಾವಿ ಸತ್ಯವ್ವ ಅಂತ ಕರಿತೇವಿ, ಬಾದಾಮಿ ಬನಶಂಕರಿ, ಹೊಸಪೇಟೆ ಹುಲಿಗೆಮ್ಮ ಅಂದ್ರ ಮುನಿರಾಬಾದಿನ ಹುಲಿಗೆಮ್ಮ, ಉಚ್ಚಂಗಿ ದುರ್ಗದ ಉಚ್ಚಂಗವ್ವ, ಇವೆಲ್ಲ ಮುಖ್ಯ ಅನಿಸ್ತಾವ. ಇವತ್ತು ರೇಣುಕಾ ಎಲ್ಲಮ್ಮ ಅಂತೇಳಿ ಪ್ರಸಿದ್ಧಿಯನ್ನು ಪಡೆದಂತ ಈ ದೇವತೆಗೆ ಎಕ್ಕಮ್ಮ, Yellamma, ಏಳುಕೊಳ್ಳದವ್ವ, ಜಗದಂಬ, ಮಹಾತಂಗಿ, ಅದನ್ನ ಆಡುಭಾಷೆ ಒಳಗೆ ಮಾತಂಗಿ, ಮಹಾಸತಿ ಇನ್ನೂ ಮುಂತಾದ ಅನೇಕ ಹೆಸರುಗಳಿಂದ ಭಕ್ತರು ಕರೀತಾರೆ. ಇದು ರೇಣುಕಾ ಕ್ಷೇತ್ರ ಅಂತೇಳಿ ಹೆಸರಾಗಿದ್ರು ಇಲ್ಲಿ ಜಮದಗ್ನಿ, ಪರಶುರಾಮ, ಮಾತಂಗಿ, ಏಕನಾಥ, ಜೋಗಿನಾಥ ಮಠಗಳು, ಸತ್ಯವ್ವ ಮತ್ತು ದತ್ತಾತ್ರೇಯ, ಕಾಳಿಂಗ ಕೃಷ್ಣ, ಶಿವನಗುಡಿ ಮುಂತಾದ ಇನ್ನೂ ಅರವತ್ತೊಂದು ದೇವದೇವತೆಗಳ ಕ್ಷೇತ್ರಗಳದಾವ. ಇವು ರೇಣುಕಾ ದೇವತೆಯ ವಿವಿಧ ರೂಪಗಳಿಗೆ ಸಂಬಂಧಿಗಳಾದ ಗಂಡ, ಮಗ, ಗುರುಗಳು ಮುಂತಾದವರಿಗೆ ಅರ್ಪಿತವಾಗಿದ್ದವು. ಇವುಗಳೊಳಗ ಇಪ್ಪತ್ನಾಲ್ಕು ದೇವತೆಗಳಿಗೆ ಮೂವತ್ತೇಳು ಪುರುಷ ದೈವಗಳಿಗೆ ಸೇರ್ಯಾವು. ಧಾರ್ಮಿಕ ಪಂಥದ ಪ್ರಕಾರ ಇಪ್ಪತ್ತೈದು ಶೈವ ಪಂಥಕ್ಕ, ಉಳಿದವುಗಳ ಒಳಗ ಒಂಬತ್ತು ವೈಷ್ಣವ ಪಂಥಕ್ಕೆ ಸೇರ್ತಾವ. ಧಾರ್ಮಿಕ ಸಂಪ್ರದಾಯದ ಪ್ರಕಾರ ಇವುಗಳೊಳಗ ಹತ್ತು ಜನಪದ ಸಂಪ್ರದಾಯಕ್ಕ, ಉಳಿದ ಐವತ್ತೊಂದು ಶಿಷ್ಟ ಸಂಪ್ರದಾಯಕ್ಕೆ ಸೇರ್ತಾವ. ದತ್ತಾತ್ರೇಯ, ಗಣೇಶ, ನಾಗಪ್ಪ ಇವರ ಕ್ಷೇತ್ರಗಳು ಮುಖ್ಯ ದೇವಸ್ಥಾನದ ಆವರಣದೊಳಗ, ಉಳಿದ ಕ್ಷೇತ್ರಗಳು ಗುಡ್ಡದ ಮೇಲೆ ಅಲ್ಲಲ್ಲಿ ಅದಾವ. ಜಮದಗ್ನಿ, ಮಾತಂಗಿ ಗುಡಿಗಳು ರೇಣುಕಾದೇವಿ ದೇವಸ್ಥಾನ ಇರುವಂತ ಗುಡ್ಡವನ್ನ ಬಿಟ್ಟು ನಡುವೆ ಇರೋ ಹಳ್ಳದ ಮತ್ತೊಂದು ದಡದಾಗ ಅದಾವ. ಈ ಕ್ಷೇತ್ರಗಳು ಅಲ್ಲದೆ ಇಲ್ಲಿ ದೀಪ ದೀಪದ ಕಂಬಗಳು, ಸೀಡೆ ಕಂಬಗಳು, ಕ್ಯಾದ್ಗೆ ವನ ಮುಂತಾದ ಇತರೆ ಪವಿತ್ರ ಸ್ಥಾನಗಳನ್ನು ನಾವು ಇಲ್ಲಿ ಕಾಣಬಹುದು. ಈ ದೇವ ದೇವತೆಗಳ ಕ್ಷೇತ್ರಗಳು ಅಲ್ಲದೆ ಕುಂಕುಮದ ಹೊಂಡ, ಅರಿಶಿನ ಹೊಂಡ, ಎಣ್ಣೆ ಹೊಂಡ ಅಂತೇಳಿ ಮೂರು ತೀರ್ಥ ಕ್ಷೇತ್ರಗಳು ಕಾಣ್ತಾವ. ಗುಡ್ಡದ ಕಲ್ಲಿನ ಸಂಧಿಯಿಂದ ಜಿನುಗುವಂತ ನೀರನ್ನ ಈ ತೀರ್ಥ ಸ್ಥಳದಾಗ ಶೇಖರಿಸಿ ಭಕ್ತರ ಉಪಯೋಗಕ್ಕೆ ಕೊಡ್ಲಾಗತ್ತ. ದೇವತೆಗೆ ಏಳುಕೊಳ್ಳದಮ್ಮ ಅಂತೇಳಿ ಹೆಸರು ಐತಿ. ಇದಕ್ಕ ಹೆಗ್ಗೊಳ್ಳ, ಭೈರವನ ಕೊಳ್ಳ, ಗೊರವನ ಕೊಳ್ಳ, ಸಂಗನ ಕೊಳ್ಳ, ಇರುವೆ ಕೊಳ್ಳ, ಯಡ್ರಾವಿ ಕೊಳ್ಳ ಮತ್ತು ಸಿದ್ದನ ಕೊಳ್ಳ ಅಂತೇಳಿ ಏಳು ಕಣಿವೆ ಅಂದ್ರ ಏಳು ಕೊಳಗಳ ಪ್ರದೇಶದೊಳಗ ಈ ದೇವತೆಯ ಕ್ಷೇತ್ರ ಹರಡಿಕೊಂಡಿರೋದ ಕಾರಣ ಆಗ್ತದೆ. ಕೆಲವು ದಿನದಿಂದ ಈ ಕ್ಷೇತ್ರ ಸೂಳೆಗಾರಿಕೆ ಮಾಡ್ಲಿಕ್ಕೆ ಹೋಗುವಂತ ದೇವದಾಸಿಯರಿಗೆ ದೀಕ್ಷೆ ಕೊಡ್ತದ ಅಂತೇಳಿ ಕೆಟ್ಟ ಹೆಸರು ಬಂತು. ಈ ಕ್ಷೇತ್ರದಾಗ ದೀಕ್ಷೆ ಪಡೆದ ದೇವದಾಸಿಯರು ಬದಲಾದ ಧಾರ್ಮಿಕ ಸಂಪ್ರದಾಯದಿಂದಾಗಿ ನೆಲೆದಪ್ಪಿ ಮುಂಬಯಿ, ಪುಣೆ, ಕೊಲ್ಲಾಪುರ, ಬೆಳಗಾವ, ಹುಬ್ಬಳ್ಳಿ, ಗೋವಾ ಮುಂತಾದ ಕಡೆ ಸೂಳೆಗಾರಿಕೆ ಮನೆಗಳ ಒಳಗ ವ್ಯಭಿಚಾರಕ್ಕೆ ತೊಡಗಿರೋದ ಇದಕ್ಕೆ ಕಾರಣ ಆತು. ಈ ನಾಡಿನ ಮಂದಿಯೊಳಗ ಅದರೊಳಗೂ ಮುಖ್ಯವಾಗಿ ಗ್ರಾಮವಾಸಿಗಳ ಒಳಗ ಬಡತನ, ಅಜ್ಞಾನ, ಅನಕ್ಷರತೆ, ಮೂಢನಂಬಿಕೆ ಮುಂತಾದವು ತುಂಬಿತ್ತು. ತಮ್ಮೊಳಗಿರುವಂಥ ನಿತ್ಯದ ಸಮಸ್ಯೆಗಳ ನಿವಾರಣೆಗೆ ಸರ್ಕಾರ, ಸಮಾಜ ಗಮನಿಸದೇ ಹೋದಾಗ ಭಕ್ತರು ದೇವತೆಯ ಮೊರೆ ಹೋಗ್ತಾರ. ಕ್ಷೇತ್ರದೊಳಗಿರುವಂಥ ಪೂಜಾರಿಗಳು, ರಾಜರ ಪ್ರತಿನಿಧಿಗಳು, ಆಡಳಿತಗಾರರು ಭಕ್ತರ ಈ ದುಸ್ಥಿತಿಯನ್ನ ಕಂಡು ಅವರಿಗೆ ನೆರವನ್ನು ನೀಡೋದು ಬಿಟ್ಟು ತಮ್ಮ ನಿಯಂತ್ರಣದೊಳಗಿದ್ದ ಜೋಗಪ್ಪ, ಜೋಗವನಂತಹ ಜಂಗಮ ಧಾರ್ಮಿಕ ವ್ಯಕ್ತಿಗಳನ್ನ ಮತ್ತು ಅನೇಕ ಸಂಪ್ರದಾಯಗಳ ಮಿಶ್ರಣದಿಂದ ನಿಯಂತ್ರಣ ತಪ್ಪಿದ ಈ ದೇವದಾಸಿ ಸಂಪ್ರದಾಯವನ್ನ ತಮ್ಮ ಸ್ವಾರ್ಥಕ್ಕೆ ಉಪಯೋಗ ಮಾಡಿಕೊಂಡ್ರು. ಇವರಿಗೆ ತಲೆ ಹಿಡುಕರು, ಸೂಳೆಗಾರಿಕೆ ಮನೆ ಮಾಲೀಕರು, ಸ್ತ್ರೀಲೋಲರು, ಸ್ವಾರ್ಥಿಗಳಾದ ರಾಜಕಾರಣಿಗಳು, ಆಡಳಿತಗಾರರು ಸಹಾಯಕ ಕೂಡಿಕೊಂಡು ಸಂಕಟದೊಳಗಿದ್ದಂತ ಈ ಭಕ್ತರ ಶೋಷಣೆಯನ್ನ ಮಾಡ್ತಿದ್ರು. ದಯಾಮಯಿ, ದೀನಬಂಧು, ಕರುಣಾಳು ಅಂತೇಳಿ ಪ್ರಸಿದ್ಧಳಾದ ಈ ದೇವತೆ ಇಂತಹ ಶೋಷಣೆಯನ್ನ ಒಪ್ಪಿಕೊಂಡ್ಲೇನು? ತಮ್ಮ ಶೋಷಣೆಯ ವಿರುದ್ಧ ಭಕ್ತರು ಬಂಡಾಯವನ್ನ ಯಾಕೆ ಹೇಳಿಲ್ಲ? ಸಮಾಜದೊಳಗಿರುವಂತ ಬುದ್ಧಿಜೀವಿಗಳು, ನಾಯಕರು ಈ ಬಗ್ಗೆ ವಿಚಾರ ಮಾಡಲಿಲ್ಲ ಯಾಕ? ತಮಗ ತಮ್ಮ ದೇವತೆಗೆ ಮತ್ತು ಈ ಕ್ಷೇತ್ರಕ್ಕ ಸಂಪ್ರದಾಯಕ್ಕೆ ಬಂದಿರುವಂತ ಈ ಕಳಂಕವನ್ನ ತೊಡೆದು ಹಾಕ್ಲಿಕ್ಕೆ ಈ ಕ್ಷೇತ್ರದ ಪೂಜಾರಿಗಳು, ಭಕ್ತರು, ಅಧಿಕಾರಿಗಳು ಪ್ರಯತ್ನವನ್ನ ಯಾಕೆ ಪಡ್ಲಿಲ್ಲ? ಪ್ರಯತ್ನ ಪಟ್ಟರೂ ಅವು ಸಫಲ ಯಾಕಾಗ್ಲಿಲ್ಲ? ಮುಂತಾದ ಪ್ರಶ್ನೆಗಳಿಗೆ ಈ ಸಂಪ್ರದಾಯಕ್ಕೆ ಸಂಬಂಧಿಸಿದ ಚರಿತ್ರೆ, ಧಾರ್ಮಿಕ ಆಚರಣೆಗಳನ್ನ ಮತ್ತು ಐತಿಹ್ಯಗಳನ್ನ ಕೂಲಂಕುಷವಾಗಿ ಅಭ್ಯಾಸ ಮಾಡಿದಾಗ ಉತ್ತರ ಸಿಗ್ತದ. ಮುಂದಿನ ವಿಚಾರವನ್ನ ಮುಂದಿನ ಭಾಗದೊಳಗ ನಾವು ತಿಳ್ಕೊಳ್ಳೋಣ.